ನನಗಷ್ಟು ಕ್ಲೀನಾಗಿ ಮಾತಾಡೋಕೆ ಗೊತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ನಾನು ಓದಿದ್ದೆಲ್ಲ ಪೂರ್ತಿ ಕುಂದಾಪುರದಲ್ಲ ಅಲ್ಲ. ನಮ್ಮ ಅಜ್ಜಿ ಅಜ್ಜ ಬೇಜಾರಾದಾಗೆಲ್ಲ ನಾನು ಕರ್ಸೋದು. ಆ ನೆನಪಲ್ಲಿ ಯಾವುದೋ ಒಂದು 2 ಕ್ಲಾಸು ಎಲಿಮೆಂಟರಿ ಶಾಲೆ ಕೋಣೆಯಲ್ಲಿ ಓದಿದ್ದೆ. ಆಮೇಲೆ 1 ಕ್ಲಾಸು 11th standard ಕುಂದಾಪುರದಲ್ಲಿ ಓದಿದ್ದೆ. ಹಾಗೆಯೇ ಹೋಯ್ತಾ ಬರ್ತಾ ಇದ್ದಿದ್ದೆ. ಇದರಲ್ಲೂ ಕೂಡ ನಾನು ಕುಂದಾಪುರ ಭಾಷೆ ಅಂದ್ರೆ ಅದು ಮಂಗಳೂರು ಭಾಷೆಗಿಂತ ಭಿನ್ನವಾಗಿದೆ ಅನ್ನೋದು ಮನಸ್ಸಲ್ಲೆಲ್ಲೋ ಕಾಡ್ತಾ ಇತ್ತು. ಮಂಗಳೂರು ಈ ಸಿನಿಮಾದಲ್ಲೆಲ್ಲ ಉಪಯೋಗಿಸ್ತಾ ಇದ್ರು ಅವಾಗ. ಸಿನಿಮಾದಲ್ಲಿ ಉಪಯೋಗಿಸಿಕೊಂಡು ಅದು ಮಂಗಳೂರು ಭಾಷೆ. ಮಂಗಳೂರು ಭಾಷೆಯಲ್ಲೂ ಇನ್ನೊಂದು ಕುಂದಾಪುರ ಕನ್ನಡ ಎಂಬುದಿತ್ತು ಅಂತ ಅನುಭವದ ಮೂಲಕ ತೋರಿಸುವ ಅಂತ ಒಂದು ಶೇರ್ಗಾರ ಪಾತ್ರ ಮಾಡಿದ್ ನಾನು. ಆಮೇಲೆ ಹೆಚ್ಚಿನವರಿಗೆ ಗೊತ್ತಾಯ್ತು ಅಂತ ಕಾಣಿಸುತ್ತೆ, ಕುಂದಾಪುರದಲ್ಲೂ ಒಂದು ಭಾಷೆ ಭಿನ್ನವಾಗಿ ಕನ್ನಡ ಇದೆ ಅಂತ ಹೇಳಿ. ಅದರ ಸ್ಟೈಲ್ ಇರ್ಬೋದು, ಯಾವುದೇ ಇರ್ಬೋದು, ಆದ್ರೆ ಅದು ನನ್ನ ಮೂಲಕ ಯಾಕೆ ಬಂತು ಅಂತ ಹೇಳಿದ್ರೆ ಒಂದ್ ರೀತಿಯಲ್ಲಿ ಇರ್ಬೋದು. ಉಪೇಂದ್ರ ಬೆಂಗಳೂರಲ್ಲಿ ಬೆಳೆದವನು, ಅವನು ಊರಲ್ಲಿ ಬೆಳೆದವನು ಅಲ್ಲ. ಇನ್ನು ಮನೋಹರು ಮಂಗಳೂರವರು. ನಾನು ಕುಂದಾಪುರ ಬೆಳೆದವನು ಇದ್ದಲ್ಲ, ನಮ್ಮ ಅಮ್ಮ ಹೆಚ್ಚಾಗಿ ಕುಂದಾಪುರ ಭಾಷೆನೇ ಮಾತಾಡ್ತಾ ಇದ್ದಿದ್ದು.
ಒಂಚೂರು ಎದ್ನಿಲ್ಲಿ ಎಲ್ಲ ಕಂಡ ಒಂದ್ ಕೈ ಚಪ್ಪಾಳಿ ತಟ್ಟಿ ಕಾಣಿ. 84 ವರ್ಷ ಸರಸ್ವತಿ ಅಮ್ಮ ಮುಂಡ್ಕನೋಲಿ ಕಡುಬ ಗಾಯ್ ಬಿಂಜ ಸುಟ್ಟ ಮಗನ್ ಹ್ಯಾಂಗ್ ಸಾಂಕಿರಂದಳಿ. ಧನ್ಯವಾದಗಳು.